ನಾಟಕವನ್ನು ನೋಡಲಿಕ್ಕೆ ಪ್ರೇಕ್ಷಕನಾಗಿ ಬಂದದ್ದು. ಆದರೆ ಜನಮನ ಕೃಷ್ಣ ಅವರು ಮಾತನಾಡಿ ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಅವರ ನಿರ್ದೇಶನದಲ್ಲಿ ಈ ನಾಟಕ ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಎಲ್ಲ ಪಾತ್ರಧಾರಿಗಳು ತಮ್ಮ ತಮ್ಮ ಪಾತ್ರದ ಒಳ ಹೊರಗನ್ನು ಅರಿತುಕೊಂಡು ನಟಿಸಿದ್ದಾರೆ. ಶಿವನ ಪಾತ್ರದ ಸ್ನೇಹಿತರು ಬಹಳ ಅದ್ಭುತವಾದ ರೀತಿಯಲ್ಲಿ ಆ ಪಾತ್ರವನ್ನು ಕೂಡ ನಿರ್ವಹಿಸಿದ್ದಾರೆ. ಜಲಗಾರನ ನಾಟಕದ ಜಲ ಜಲಗಾರ ಪಾತ್ರವನ್ನಂತೂ ಕೂಡ ಸ್ನೇಹಿತರು ಬಹಳ ಚೆನ್ನಾಗಿ ನಿರ್ವಹಿಸಿದ್ದಾರೆ. ನಾನು ಆ ಜಲಗಾರನ ನಾನು ಕುವೆಂಪು ಅವರ ಹೆಚ್ಚು ಕಡಿಮೆ ಎಲ್ಲ ಸಾಹಿತ್ಯವನ್ನು ಓದಿದ್ದೇನೆ ಮತ್ತು ಸಮಗ್ರವಾಗಿ ಅವರನ್ನು ಕುರಿತು ಒಂದು ಪುಸ್ತಕವನ್ನು ಬರೆದಿದ್ದೇನೆ. ಜಲಗಾರ ನಾಟಕವನ್ನು ಕುರಿತ ಹಾಗೆ ನಾನು ವಿಮರ್ಶೆಯನ್ನು ಬರೆದಿದ್ದೇನೆ. ನನಗೆ ಜಲಗಾರನ ಪಾತ್ರವನ್ನು ಮಾಡಿದಂಥ ಸ್ನೇಹಿತರನ್ನು ನೋಡುವಾಗ ಶಿವನೇ ಇಲ್ಲಿ ಬಂದಿದ್ದಾನೆ ಅಂತ ಅನಿಸ್ತಾ ಇತ್ತು ನನಗೆ. ಹಾಗೆ ಆ ಪಾತ್ರವನ್ನು ಮಾಡಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವ ರೀತಿಯಾಗಿ ಧಾರ್ಮಿಕವಾದಂಥ ಮತೀಯವಾದಂಥ ನಡವಳಿಗಳು ನಮ್ಮ ದೇಶದ ತುಂಬ ಆವರಿಸಿಕೊಂಡಿದ್ದಾವೆ. ಅದರಿಂದಾಗಿ ಹೇಗೆ ಇಡೀ ಜನಸಮೂಹ ಒಂದು ರೀತಿಯಲ್ಲಿ ಸಂಮೋಹನದ ರೀತಿಯಲ್ಲಿ ಅದು ಮತೀಯತೆಯ ಕಡೆಗೆ ಸಾಗ್ತಾ ಇದೆ ಅಂತ ನೋಡ್ತಾ ಇದ್ದೇವೆ. ಆದರೆ ಕುವೆಂಪು ಅವರು ಆವಾಗಲೇ ಈ ನಾಟಕವನ್ನು ಬರೆದಾಗ ಕುವೆಂಪು ಅವರಿಗೆ ಇಪ್ಪತ್ತಾರು ಇಪ್ಪತ್ತೆಂಟು ವಯಸ್ಸು ಅಷ್ಟೇ ಹೊರತು ಜಾಸ್ತಿ ವಯಸ್ಸಾಗಿರಲಿಲ್ಲ ಅವರಿಗೆ. ಅಂತ ಚಿಕ್ಕ ವಯಸ್ಸಿನಲ್ಲೇ ಕುವೆಂಪು ಅವರು ಈ ಅದ್ಭುತವಾದಂಥ ಒಂದು ನಾಟಕವನ್ನು ಇಲ್ಲಿ ಕೊಟ್ಟಿದ್ದಾರೆ.